ಯಾರೆಲ್ಲ ವಿಕಲಚೇತನರ ಸುದ್ದಿಯನ್ನು ವೀಕ್ಷಿಸುತ್ತಿರೋರಿಗೆ ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ವಿಷಯ ಏನಪ್ಪ ಅಂದರೆ, ವಿಕಲಚೇತನರಿಗೆ ರೈಲ್ವೆ ರಿಯಾಯಿತಿ ಪಾಸ್ ಆನ್ಲೈನ್ ಮೂಲಕ ಪಡೆಯುವುದು ಹೇಗೆ ಎಂದು ವಿಡಿಯೋ ಮಾಡ್ತಾ ಇದ್ದೀವಿ. ಈ ವಿಡಿಯೋವನ್ನು ಹೆಚ್ಚಿನ ವಿಡಿಯೋಗಾಗಿ ಬೆಲ್ ಐಕಾನ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಅಂಗವಿಕಲರಿಗೆ ಡಿಜಿಟಲ್ ಗುರುತಿನ ಚೀಟಿ. ಹುಬ್ಬಳ್ಳಿ ನೈಋತ್ಯ ರೈಲ್ವೆ ಇಲಾಖೆ ಒಂದು ವಿಶೇಷ ಸಂದೇಶವನ್ನು ಎಲ್ಲ ವಿಕಲಚೇತನರಿಗೆ ಆನ್ಲೈನ್ ಮುಖಾಂತರ ಹೇಗೆ ಸಲ್ಲಿಸಬೇಕೆಂಬುದನ್ನು ತಿಳಿಸಿರುತ್ತಾರೆ. ಹುಬ್ಬಳ್ಳಿ ನೈಋತ್ಯ ರೈಲ್ವೆ ಹುಬ್ಬಳ್ಳಿ ವಿಭಾಗವು ರಿಯಾಯಿತಿ ಸೌಲಭ್ಯಕ್ಕಾಗಿ ಅಂಗವಿಕಲರಿಗೆ ಆನ್ಲೈನ್ನಲ್ಲಿ ಡಿಜಿಟಲ್ ಗುರುತಿನ ಚೀಟಿ ಐಡಿ ನೀಡುವಿಕೆ ಪರಿಚಯಿಸಿದೆ. ಇನ್ನು ಮುಂದೆ ವಿಕಲಚೇತನರು ರೈಲ್ವೆ ಕಚೇರಿಗಳಿಗೆ ಭೇಟಿ ನೀಡದೆ ಆನ್ಲೈನ್ನಲ್ಲಿ ಅರ್ಜಿಗಳನ್ನು ಸಲ್ಲಿಸಬಹುದು. ಅರ್ಜಿ ಅನುಮೋದಿಸಿದ ನಂತರ ಡಿಜಿಟಲ್ ಗುರುತಿನ ಚೀಟಿ ಡೌನ್ಲೋಡ್ ಮಾಡಿ ನೋಂದಣಿಗಾಗಿ ಭೇಟಿ ನೀಡಬಹುದು. ಅರ್ಜಿ ಪ್ರಕ್ರಿಯೆಯ ಕುರಿತು ಸಹಾಯ ಮಾಡಲು ಬಳಕೆದಾರರ ಕೈಪಿಡಿ ಸಹ ವೆಬ್ ಸೈಟ್ನಲ್ಲಿ ಲಭ್ಯವಿದೆ. ರೈಲಿನಲ್ಲಿ ಪ್ರಯಾಣಿಸಲು ರಿಯಾಯಿತಿ ಸೌಲಭ್ಯಕ್ಕಾಗಿ ಸಹಾಯಕರು, ಬೆಂಗಾವಲು ಅಗತ್ಯವಿರುವ ಅಂಗವಿಕಲರು, ಪಾರ್ಶ್ವವಾಯು ಹಾಗೂ ಪೀಡಿತ ವ್ಯಕ್ತಿಗಳಿಗೆ, ಬೌದ್ಧಿಕ ವಿಕಲಚೇತನರಿಗೆ, ಸಂಪೂರ್ಣ ಶ್ರವಣ ಮತ್ತು ಮಾತಿನ ದೌರ್ಬಲ್ಯ ಹೊಂದಿರುವ ವ್ಯಕ್ತಿಗಳಿಗೆ, ಎರಡು ಸ್ಥಿತಿಗಳು ಒಟ್ಟಿಗೆ 90% ಅಥವಾ ಅದಕ್ಕಿಂತ ಹೆಚ್ಚಿನ ದೃಷ್ಟಿಹೀನತೆ ಹೊಂದಿರುವ ಅಂಧ ವ್ಯಕ್ತಿಗಳಿಗೆ ಡಿಜಿಟಲ್ ಐಡಿ ಕಾರ್ಡ್ ಪಡೆಯಬಹುದು. ರಿಯಾಯಿತಿ ಟಿಕೆಟನ್ನು ticket counter, IRCTC website, UTS application ಬಳಸಿ ಪಡೆಯಬಹುದು. ಬಳಕೆದಾರರು ದೂರುಗಳನ್ನು ನೋಂದಾಯಿಸಬಹುದು. ಅರ್ಹ ಅರ್ಜಿದಾರರು ತಮ್ಮ ಗುರುತಿನ ಚೀಟಿ, ಜನ್ಮ ದಿನಾಂಕ ಪ್ರಮಾಣಪತ್ರ, ಪೂರಕ ವಿಳಾಸ ದಾಖಲೆ, ಸರ್ಕಾರಿ ವೈದ್ಯರು ನೀಡುವ ಅಂಗವೈಕಲ್ಯ ಪ್ರಮಾಣಪತ್ರ ಮತ್ತು ಪಾಸ್ಪೋರ್ಟ್ ಗಾತ್ರದ ಫೋಟೋ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಬಹುದು. ದಾಖಲೆಗಳು ಯಶಸ್ವಿ ಪರಿಶೀಲನೆ ನಂತರ ಸ್ವಯಂಚಾಲಿತ ಸಂದೇಶ ತಲುಪುತ್ತದೆ. ಅರ್ಜಿದಾರರು ತಮ್ಮ ಅರ್ಜಿ ಸ್ಥಿತಿ ಟ್ರ್ಯಾಕ್ ಮೂಲಕ ಸಹ ತಿಳಿಯಬಹುದಾಗಿದೆ ಎಂದು ಪ್ರಕಟಣೆಯಲ್ಲಿ ತಿಳಿಸಿರುತ್ತಾರೆ. ಯಾರೆಲ್ಲ ಅಂಗವಿಕಲರು ರಿಯಾಯಿತಿ ದರ ಪಾಸ್ ಪಡೆಯಬಹುದು ಎಂದು ಅಂದ್ಕೊಂಡರೆ, ಅವರು ನಿಮ್ಮ ಹತ್ತಿರದ ಆನ್ಲೈನ್ ಸೆಂಟರ್ಗೆ ಹೋಗಿ ಅರ್ಜಿ ಸಲ್ಲಿಸಿ ನಂತರ ನಿಮಗೆ ಅದು ಇಷ್ಟಿತ ದಿನದಲ್ಲಿ ಅದು ಒಂದು ಇದು ಅಪ್ಲೋಡ್ ಆಗ್ತೈತಿ. ಆಮ್ಯಾಗೆ ಅದನ್ನು ಚೆಕ್ ಮಾಡ್ಕೋತಾ ಇದ್ರಿ ಅಂದರೆ ನೀವು ಅದು ಯಾವಾಗ ಅಪ್ಲೋಡ್ ಆಗತ್ತಿರತ್ತಲ್ಲ ಆ ಸಮಯದಲ್ಲಿ ನೋಡಿಕೊಂಡು ಆ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೊಂಡು ನೀವು ರೈಲ್ವೆ ಟೇಷನ್ಗೆ ಹೋಗಿ ಎಲ್ಲಿ ಬೇಕಾದಲ್ಲಿ ಅಡ್ಡಾಡ್ಬೋದು ಎಂದು ನಮ್ಮ ವಿಕಲಚೇತನರ ಸುದ್ದಿ ಮುಖಾಂತರ ತಿಳಿಸಲು ಹೋಗ್ತೀವಿ. ಯಾರೆಲ್ಲ ಬೆಲ್ ಐಕಾನ್ ಹಾಗೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಾಗಿ ವಿಡಿಯೋವನ್ನು ವೀಕ್ಷಿಸಿ.